ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮ್ಮ ಹತ್ರ ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಜನ ಇಷ್ಟಪಡುವಂಥ ಒಂದು ರೆಸಿಪಿ ಇದು, ಎಲ್ರಿಗೂ ಇಷ್ಟ ಆಗುತ್ತೆ. ಈ ಪನ್ನೀರ್ ಬಟರ್ ಮಸಾಲ ಅನ್ನೋದು ಏನಿದೆ ಅಲ್ಲ, ಸೊ ಇದು ನಮಗೆ ರೋಟಿ ಆಗಿರ್ಬೋದು ಅಥವಾ ಚಪಾತಿ, ಪೂರಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಇದು. ಸೊ ಇದನ್ನು ಮಾಡೋದು ಹೇಗೆ ಅಂತ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮಾಡೋದು ಕೂಡ ತುಂಬಾ ಸುಲಭ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಮಣ್ಣಿನ ಪಾತ್ರೆನ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಎರಡು ಚಮಚ ಆಗೋಷ್ಟು ಎಣ್ಣೆನ ಹಾಕಿಬಿಟ್ಟು ಕಾಯೋದಕ್ಕಿಟ್ಟಿದ್ದೀನಿ. ನಾವು ಈ ಪನ್ನೀರ್ ಬಟರ್ ಮಸ ಪನ್ನೀರ್ ಬಟರ್ ಮಸಾಲಾನ ಮಾಡಬೇಕಾದ್ರೆ ಒಂದಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಿದ್ವಿ ಅಂತ ಅಂದರೆ ನಿಜವಾಗ್ಲೂ ಪನ್ನೀರ್ ಬಟರ್ ಮಸಾಲ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ ಆ್ಯಂಡ್ ತುಂಬಾ ಟೇಸ್ಟಿಯಾಗಿರತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ, ನಿಮಗೆ ಕ್ಲಿಯರಾಗಿ ರೆಸಿಪಿ ಅರ್ಥ ಆಗುತ್ತೆ. ಸೊ ನಾನಿಲ್ಲಿ ಒಂದು ಎರಡು ಚಿಕ್ಕ ಸೈಜ್ ಟೊಮ್ಯಾ ಸಾರಿ ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ಮೊದಲು ಒಂದು ಐದು ಎಷ್ಲಾಗೋಷ್ಟು ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ನಾವು ಈ ಚಿಕನ್ ಸಾಂಬಾರಿಗೆ ಇದಕ್ಕೆಲ್ಲ ಫ್ರೈ ಮಾಡ್ತೀವಲ್ವ, ಆ ರೀತಿ ಎಲ್ಲ ಏನು ಫ್ರೈ ಮಾಡೋದು ಬೇಡ. ನಾರ್ಮಲಾಗಿ ಒಂದು ಅರ್ಧ ಭಾಗದಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಯಾಕಂತಂದರೆ ನಾವು ಡೈರೆಕ್ಟಾಗಿ ಇದನ್ನು ಬ್ಲೆಂಡ್ ಮಾಡಿದ್ರೆ ನಮಗೆ ಆ ಹಸಿ ವಾಸನೆ ಅನ್ನೋದು ಎಷ್ಟು ಟೈಮ್ ನಾವು ಆಯಿಲಲ್ಲಿ ಫ್ರೈ ಮಾಡಿದ್ರೂ ಕೂಡ ಕಡಿಮೆ ಆಗಲ್ಲ. ಸೊ ಹಾಗಾಗಿ ಫಸ್ಟೇ ಈ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ಆರಾಮಾಗಿ ಯಾವುದೇ ರೀತಿ ಹಸಿ ಸ್ಮೆಲ್ ಇಲ್ದಿರ ಆರಾಮಾಗಿ ಕ ನಾವು ಮಸಾಲಾನ ಮಾಡ್ಕೋಬೋದು. ಹಾಗಾಗಿ ಇವಾಗ ಅದೇ ಸೇಮ್ ಕ್ವಾಂಟಿಟಿಯಲ್ಲಿ ಟೊಮೆಟೊ ತೊಗೊಂಡಿದ್ದೀನಿ. ನೀವು ಎರಡು ಈರುಳ್ಳಿ ತೊಗೊಂಡ್ರೆ ಎರಡು ಟೊಮೆಟೊ ತೊಗೊಳ್ಳಿ, ಅವಾಗ ಕರೆಕ್ಟ್ ಆಗುತ್ತೆ. ಸೊ ಇವಾಗ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಒಂದು ಸಲ ಈ ಪನ್ನೀರ್ ಬಟರ್ ಮಸಾಲಾನ ಮಾಡಿದ್ವಿ ಅಂತ ಅಂದರೆ ಸೊ ನಮಗೆ ಇದು ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಆಗಿರತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಏನಾದರೂ ಚಪಾತಿ ಮಾಡಿದ್ವಿ, ದೋಸೆ ಮಾಡಿದ್ವಿ, ಅಥವಾ ಅಕ್ಕಿ ರೊಟ್ಟಿನೋ ಅಥವಾ ಏನೋ ಒಂದು ಮಾಡಿದ್ವಿ ಅಂತಂದರೆ ಬಿಸಿ ಬಿಸಿ ರೈಸ್ ಜೊತೆಗೂ ಕೂಡ ತುಂಬಾ ಚೆನ್ನಾಗಿರತ್ತೆ ಇದು. ಬಟ್ ಪನ್ನೀರು ಕೆಲವೊಬ್ಬರು ಏನು ಮಾಡ್ತೀರಾ ಅಂತ ಅಂದರೆ ಪನ್ನೀರ್ ಬಟರ್ ಮಸಾಲ ಮಾಡಬೇಕಾದ್ರೆ ಪನ್ನೀರ್ ಅನ್ನೋದು ರಬ್ಬರ್ ಥರ ಆಗಿಬಿಟ್ಟಿರತ್ತೆ. ಅದು ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ ನಿಮಗೆ. ಆ ರೀತಿ ಆಗದಿರ ಸಾಫ್ಟಾಗಿರಬೇಕು ಅಂದರೆ ಏನು ಮಾಡಬೇಕು ಅನ್ನೋ ಟಿಪ್ಸ್ ಕೂಡ ಮುಂದೆ ಹೇಳ್ತೀನಿ. ಇವಾಗ ನಾನು ಸ್ವಲ್ಪ ಕ್ಯಾಶ್ಯೂ ನಟ್ಸ್ನ ಸೇರಿಸ್ಕೊಂಡಿದ್ದೀನಿ. ಗೋಡಂಬಿ ಅಂದರೆ ಗೋಡಂಬಿನ ಒಂದು ಆರರಿಂದ ಏಳು ಆಗೋಷ್ಟು ಗೋಡಂಬಿನ ಸೇರಿಸ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಟೊಮೆಟೊ ಸ್ವಲ್ಪ ಬೇಗ ಸಾಫ್ಟ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಸ್ವಲ್ಪ ಪುಡಿ ಉಪ್ಪನ್ನು ನಾನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಇದೇನು ತುಂಬ ಹೊತ್ತು ಫ್ರೈ ಆಗಬೇಕು ಅಂತ ಏನೂ ಇಲ್ಲ, ಒಂದು ಸ್ವಲ್ಪ ಹೊತ್ತು ನೀವು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ನಾವು ಚಿಕನ್ ಮಸಾಲ ಮಾಡಬೇಕಾದ್ರೆ ಅಥವಾ ಬೇರೆ ಯಾವುದಾದ್ರೂ ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೋತೀವಿ. ಬಟ್ ಇದರಲ್ಲಿ ಅದರ ಅವಶ್ಯಕತೆ ಇಲ್ಲ. ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ ಡೈರೆಕ್ಟಾಗಿಯೇ ಹಾಕ್ಬಿಡ್ತಾರೆ ಮಿಕ್ಸಿ ಜಾರ್ಗೆ. ಆ ರೀತಿ ಡೈರೆಕ್ಟಾಗಿ ಕೂಡ ಹಾಕ್ಬೋದು. ಬಟ್ ಹಾಕಿದ್ರೆ ನಾವು ತುಂಬ ಹೊತ್ತು ಆಯಿಲಲ್ಲಿ ಫ್ರೈ ಮಾಡ್ತಾ ಕುತ್ಕೋಬೇಕಾಗತ್ತೆ ಮಸಾಲಾನ. ಸೊ ಹಾಗಾಗಿ ಈ ಇದೊಂದು ಟಿಪ್ಸ್ನ ನೀವು ಫಾಲೋ ಮಾಡಿ, ಯಾವುದೇ ರೀತಿ ಹಸಿ ಸ್ಮೆಲ್ ಇರೋದಿಲ್ಲ. ಸೊ ಇವಾಗ ಇದು ಫ್ರೈ ಆಗಿದ್ದಾಗಿದೆ. ಇದೆಲ್ಲನೂ ನಾನು ಒಂದು ಪ್ಲೇಟಲ್ಲಿ ಎತ್ತಿ ಇಟ್ಕೊಳ್ತಾ ಇದ್ದೀನಿ.
ನಾವು ರುಬ್ಬಬೇಕಾದ್ರೆ ಇದಕ್ಕೆ ಏನು ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಕೆಲವರು ಏನು ಮಾಡ್ತಾರೆ ಅಂತ ಅಂದರೆ ಜಸ್ಟು ಇಷ್ಟು ಮಾತ್ರನೇ ಹಾಕ್ಬಿಟ್ಟು ರುಬ್ಕೊಂಬಿಡ್ತಾರೆ. ಅದು ನಾವು ಕೆಲವೊಬ್ಬರು ವೀಡಿಯೋದಲ್ಲಿ ನಾನು ನೋಡ್ತಾ ಇರ್ತೀನಿ, ಬಟ್ ಆ ರುಬ್ಬಿದವಾಗ ನಮಗೆ ಆ ರೆಡ್ ಕಲರ್ ಅನ್ನೋದು ಬರೋದಿಲ್ಲ. ಬಟ್ ಅವ್ರು ನಮಗಲ್ಲಿ ಏನು ಮಾಡ್ತಾರೆ ಅನ್ನೋದು ನಾನು ಹೇಳ್ತೀನಿ, ಏನು ಅವ್ರು ನಮಗೆ ತೋರಿಸಲ್ಲ ಆ್ಯಂಡ್ ಯಾಕೆ ನಾವು ರುಬ್ಬಿದವಾಗ ವೈಟ್ ವೈಟ್ ಕಲರ್ ಬರುತ್ತೆ, ರೆಡ್ಡಾಗಿ ಬರಲ್ಲ ಅಂತಲೂ ನಾನು ನಿಮಗೆ ಹೇಳ್ತೀನಿ. ಸೊ ನಾವು ಕೆಲವೊಂದು ಶಾರ್ಟ್ ವೀಡಿಯೋಸ್ ಮಾಡಬೇಕಾದ್ರೆ ಒಂದು ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಇಂಗ್ರೀಡಿಯೆಂಟ್ಸ್ ಏನಿದೆ ಅದು ಮಿಸ್ ಆಗಿಬಿಡತ್ತೆ. ಸೊ ಹಾಗಾಗಿ ಶಾರ್ಟ್ ವೀಡಿಯೋಗಿಂತ ಲಾಂಗ್ ವೀಡಿಯೋಗಳನ್ನ ನೋಡಿ ನೀವು ಪ್ರಿಪೇರ್ ಮಾಡೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ನಾನು ಮತ್ತೆ ಅದೇ ಬಾಣಲಿನಲ್ಲಿ ಒಂದು ಎರಡು ಚಮಚ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಫಸ್ಟೇ ಪನ್ನೀರನ್ನ ಫ್ರೈ ಮಾಡಿ ಇಟ್ಕೊಂಡು ಅದಾದಮೇಲೆ ಈರುಳ್ಳಿ ಟೊಮೆಟೊ ಇದನ್ನು ಹಾಕಿ ಫ್ರೈ ಮಾಡಿಕೊಂಡ್ರು ನಡೆಯುತ್ತೆ. ಬಟ್ ನಾನು ಫಸ್ಟ್ ಅದನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡು ಅದಾದಮೇಲೆ ಪನ್ನೀರನ್ನ ನಾನಿಲ್ಲಿ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಪನ್ನೀರನ್ನ ನೀವು ಫ್ರೈ ಮಾಡಬೇಕಾದ್ರೂ ಹಾಕ್ಬೋದು, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಕೂಡ ಹಾಕ್ಬೋದು. ಬಟ್ ಫ್ರೈ ಮಾಡಿ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿರತ್ತೆ. ನಾನಿಲ್ಲಿ ಸೋಯಾ ಪನ್ನೀರನ್ನ ತೊಗೊಂಡಿದ್ದೀನಿ, ನೀವು ಯಾವುದಾದ್ರೂ ತೊಗೊಳ್ಬೋದು ಪನ್ನೀರಲ್ಲಿ. ನಾನು ಸೋಯಾ ಪನ್ನೀರನ್ನ ತೊಗೊಂಡಿದ್ದೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಆ್ಯಂಡ್ ಇಲ್ಲ ನಮಗೆ ಔಟ್ಸೈಡಿಂದ ತೊಗೊಂಬರೋದಕ್ಕೆ ಇಷ್ಟ ಇಲ್ಲ ಅನ್ನೋರಾದರೆ ನೀವು ಮನೇಲಿ ಕೂಡ ಪನ್ನೀರನ್ನ ಪ್ರಿಪೇರ್ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ಅಂದರೆ ಒಂದು ಹಾಲನ್ನ ತೊಗೊಳ್ಳಿ. ಹಾಲು ತೊಗೊಂಡಿದ್ದಾದಮೇಲೆ ಅದನ್ನು ಸ್ವಲ್ಪ ಕಾಯಿಸ್ಕೊಳ್ಳಿ. ಅದಿನ್ನೇನು ಸ್ವಲ್ಪ ಕುದಿ ಬರೋದಕ್ಕಿದೆ ಅನ್ಬೇಕಾದ್ರೆ ಒಂದು ಅರ್ಧ ನಿಂಬೆಹಣ್ಣು ರಸನ ಅದರಲ್ಲಿ ಸೇರಿಸ್ಕೊಂಡ್ರೆ ಹಾಲು ಅನ್ನೋದು ಒಡೆಯುತ್ತೆ. ಒಡೆದಿರೋ ಹಾಲನ್ನು ಒಂದು ಬಟ್ಟೆಲ್ಲ ಹಾಕಿ ನೀವು ಸೋಸ್ಕೊಂಡ್ರೆ ಒಂದು ಸ್ವಲ್ಪ ಹೊತ್ತು ಅದನ್ನು ಟೈಟಾಗಿ ಕಟ್ಬಿಟ್ಟು ಆ ಬಟ್ಟೆನಲ್ಲೇ ಬಿಟ್ಟರೆ ನಿಮಗೆ ಪನ್ನೀರ್ ಅನ್ನೋದು ರೆಡಿ ಆಗತ್ತೆ. ಆ ಬಟ್ಟೆ ಕಟ್ಟಿರೋದ್ರ ಮೇಲೆ ಏನಾದರೂ ಸ್ವಲ್ಪ ಭಾರವಾಗಿರೋದನ್ನು ಇಟ್ರಿ ಅಂತಂದರೆ ಕರೆಕ್ಟಾಗಿರೋವಂಥ ಪನ್ನೀರ್ ನಿಮಗೆ ಮನೆಯಲ್ಲಿ ಕೂಡ ರೆಡಿ ಆಗುತ್ತೆ. ಬಟ್ ಏನಪ್ಪ ಅಂತಂದರೆ ಒಂದು ಅರ್ಧ ಲೀಟರ್ ಹಾಲನ್ನ ವೇಸ್ಟ್ ಮಾಡಬೇಕಲ್ಲ ಅನ್ನೋ ಕಾರಣಕ್ಕೋಸ್ಕರ ಹೊರಗಡೆಯಿಂದ ತರಿಸೋದು. ಹಾಗೆ ನೋಡಿದ್ರೆ ನಾವು ಮನೆಯಲ್ಲೇ ಪನ್ನೀರ್ ರೆಡಿ ಮಾಡ್ಕೊಳ್ಬೋದು. ಮನೇಲಿ ರೆಡಿ ಮಾಡಿಕೊಂಡ್ರೆ ಜಸ್ಟ್ ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ರುಪೀಸಲ್ಲಿ ಆಗೋಗ್ಬಿಡತ್ತೆ. ಬಟ್ ನಾವು ಡೈರೆಕ್ಟಾಗಿ ಪನ್ನೀರ್ ತರಿಸ್ತೀವಿ ಅಂತ ಅಂದರೆ ನಮಗೆ ಒಂದು ಏಯ್ಟಿ ರುಪೀಸ್ ನೈಂಟಿ ರುಪೀಸ್ ಬೀಳತ್ತೆ. ಬಟ್ ನಾನು ಈ ಸೋಯಾ ಪನ್ನೀರ್ಗೆ I think sixty rupees ಏನೋ ಕೊಟ್ಟಿದ್ದು. ಸೊ ಇವಾಗ ಪನ್ನೀರು ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅನ್ನೋ ಕಾರಣಕ್ಕೆ ಆ್ಯಂಡ್ ಸ್ವಲ್ಪ ಖಾರ ಎಲ್ಲ ಹಿಡೀಲಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಒಂದು ಕಾಲು ಚಮಚ ಆಗೋಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಚಮಚ ಆಗೋಷ್ಟು ನಾನು ಅರಿಶಿಣನ ಸೇರಿಸ್ಕೊಂಡಿದ್ದೀನಿ. ಇದು ರೆಡ್ ಚಿಲ್ಲಿ ಪೌಡರ್ ನಾನು ಯಾಕೆ ಕಾಶ್ಮೀರಿದ್ದೇ ತೊಗೊಂಡಿದ್ದೀನಿ ಅಂತ ಅಂದರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಪನ್ನೀರು ಬಟರ್ ಮಸಾಲ ಅಂದಿದ ತಕ್ಷಣ ನಮಗೆ ಸ್ವಲ್ಪ ಬ್ರೈಟಾಗಿರೋದು ಅದು ನಮಗೆ ಕಣ್ಣಿಗೆ ಬರುತ್ತೆ. ಸೊ ಹಾಗಾಗಿ ನಾನು ಅದನ್ನು ಯೂಸ್ ಮಾಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್, ನೀವು ನಾರ್ಮಲ್ ಚಿಲ್ಲಿ ಪೌಡರ್ನೇ ನೀವು ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಪನ್ನೀರ್ ನೋಡಿ, ನಾನು ಜಾಸ್ತಿ ಫ್ರೈ ಮಾಡಿಲ್ಲ, ನಿಮಗೆ ಕಾಣಿಸ್ತಾ ಇದೆಯಾ? ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಿಲ್ಲ. ನಾನು ಮೊದಲೇ ಹೇಳಿದೆ ನಿಮಗೆ, ಪನ್ನೀರು ಕೆಲವೊಬ್ಬರು ಮಾಡೋ ಪನ್ನೀರು ರಬ್ಬರ್ ಆದಂಗೆ ಆಗತ್ತೆ ಅಂತ. ಯಾಕೆ ಅಂತಂದರೆ ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ ಫ್ರೈ ಮಾಡಬೇಕಾದ್ರೆ ತುಂಬ ಜಾಸ್ತಿ ಫ್ರೈ ಮಾಡ್ತಾರೆ, ಅದಾದಮೇಲೆ ಸಾಂಬಾರ್ಗೆ ಹಾಕಿದ್ಮೇಲೆ ತುಂಬ ಹೊತ್ತು ಅದನ್ನು ಕುದಿಸು ಕುದಿಸೋದು ಈ ಥರ ಮಾಡ್ತಾರೆ. ಸೊ ಹಾಗೆ ಮಾಡೋದ್ರಿಂದ ಪನ್ನೀರ್ ಅನ್ನೋದು ಸಿಕ್ಕಾಪಟ್ಟೆ ರಬ್ಬರ್ ಥರ ಆಗ್ಬಿಡತ್ತೆ. ಪನ್ನೀರ್ ಎಷ್ಟು ಜಾಸ್ತಿ ಬೇಯುತ್ತಲ್ವ ಅಷ್ಟು ರಬ್ಬರ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಪನ್ನೀರನ್ನ ಜಾಸ್ತಿ ಹೊತ್ತು ಫ್ರೈ ಮಾಡೋದಾಗಲಿ ಜಾಸ್ತಿ ಹೊತ್ತು ಕುದಿಸೋದಾಗಲಿ ಮಾಡೋದಕ್ಕೆ ಹೋಗಬೇಡಿ. ನೀವೇನಾದರೂ ಪನ್ನೀರನ್ನ ಫ್ರೈ ಮಾಡ್ದಿರಾ ಡೈರೆಕ್ಟಾಗೇ ಹಾಕ್ಕೊಳ್ತೀರಾ ಗ್ರೇವಿನಲ್ಲಿ ಅನ್ನೋದಾದರೆ ನೀವು ಪನ್ನೀರನ್ನ ಒಂದು ಲಾಸ್ಟಲ್ಲಿ ಸಾಂಬಾರೆಲ್ಲ ಕುದ್ದು ಇನ್ನೇನು ಒಂದು ತ್ರೀ ಮಿನಿಟ್ಸಲ್ಲಿ ಸ್ಟವ್ ಆಫ್ ಮಾಡ್ತೀರಾ ಅನ್ನೋ ಟೈಮಲ್ಲಿ ನೀವು ಪನ್ನೀರ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಅದು ಬೇಗ ಬೆಂದು ಹೋಗ್ಬಿಡತ್ತೆ. ಸೊ ಹಾಗಾಗಿ ಅದು ಜಾಸ್ತಿ ಬೇಯಿತು ಅಂತಂದರೆ ರಬ್ಬರ್ ಆಗತ್ತೆ ಅಷ್ಟೇ, ಸಿಂಪಲ್. ಸೊ ಇದೊಂದನ್ನು ನೀವು ಫಾಲೋ ಮಾಡಿ, ಜಾಸ್ತಿ ಹೊತ್ತು ಬೇಯಿಸೋದಕ್ಕೆ ಹೋಗಬೇಡಿ, ಓಕೆನಾ? ಇವಾಗ ಮಿಕ್ಸಿ ಜಾರ್ಗೆ ನಾವು ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಮತ್ತೆ ಅರ್ಧ ಚಮಚ ಆಗುವಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದೆ, ಶಾರ್ಟ್ ವಿಡಿಯೋದಲ್ಲೆಲ್ಲ ನೀವು ನೋಡಬೇಕಾದ್ರೆ ಅವರು ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ದಿರಾನೆ ಬರೀ ಇಷ್ಟು ಮಾತ್ರನೇ ರುಬ್ತಾರೆ, ಬಟ್ ಅದು ರೆಡ್ ಆಗಿರತ್ತೆ. ಯಾಕೆ ಅಂತ ಅಂದರೆ ಅವರು ರೆಡ್ ಚಿಲ್ಲಿ ಪೌಡರ್ನ ಸ್ಕಿಪ್ ಮಾಡಿ ನಿಮಗೆ ತೋರಿಸ್ತಾರೆ. ಸೊ ಹಾಗಾಗಿ ಅಷ್ಟೇ. ಬಟ್ ಇವತ್ತು ನಾನು ನಿಮಗೆ ಕಂಪ್ಲೀಟಾಗಿ ಎಲ್ಲವನ್ನು ತೋರಿಸ್ತಾ ಇದ್ದೀನಿ. ಇವಾಗ ನಾನು ಇದರಲ್ಲೇ ಸ್ವಲ್ಪ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸಿ ರುಬ್ಬಿಟ್ಕೊಂಡಿದ್ದೀನಿ. ಮತ್ತು ಅಗೇನ್ ಅದೇ ಬಾಣಲಿನಲ್ಲಿ ಆವಾಗಲೇ ನಾನು ಒಂದೆರಡು ಚಮಚ ಎಣ್ಣೆನ ಸೇರಿಸಿ ಬಿಟ್ಟಿದ್ದೆ. ಯಾಕಂತಂದರೆ ಮಣ್ಣಿನ ಪಾತ್ರೆ ನಾವು ಒಂದು ಸಲ ಆಫ್ ಮಾಡಿದ್ವಿ ಅಂತ ಅಂದರೆ ಮತ್ತೆ ಅದು ಬಿಸಿ ಆಗೋದಕ್ಕೆ ತುಂಬ ಹೊತ್ತು ತೊಗೊಳುತ್ತೆ. ಸೊ ಹಾಗಾಗಿ ನಾನು ಲೋ ಫ್ಲೇಮಲ್ಲಿ ಕಾಯೋದಕ್ಕೆ ಇಟ್ಬಿಟ್ಟಿದ್ದೆ. ಇವಾಗ ಅದಕ್ಕೆ ಒಂದು ಅರ್ಧ ಚಮಚ ಆಗೋಷ್ಟು ನಾನು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಜೀರಿಗೆ ಇಷ್ಟ ಇಲ್ಲ ಅನ್ನೋದಾದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಆಮೇಲೆ ಇನ್ನೊಂದೇನು ಅಂತ ಅಂದರೆ, ನಾವು ಈ ಮಸಾಲ ಪನ್ನೀರ್ ಬಟರ್ ಮಸಾಲ ಏನಿದೆ ಅಲ್ವಾ, ಇದಕ್ಕೆ ನಾವು ಯಾವುದೇ ರೀತಿ ಸ್ಪೈಸಸ್ನ ಹಾಕಲ್ಲ. ಫಾರ್ ಎಕ್ಸಾಂಪಲ್ ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು ಈ ರೀತಿ ಏನೂ ಹಾಕಲ್ಲ. ಬಟ್ ಆದರೂ ಅದು ಯಾಕೆ ಅಷ್ಟೊಂದು ಫ್ಲೇವರ್ಫುಲ್ಲಾಗಿ ಬರುತ್ತೆ, ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಇವಾಗ ನೋಡಿ, ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲ ಎಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೇನು ನಾವು ತುಂಬ ಹೊತ್ತು ಫ್ರೈ ಮಾಡಬೇಕು, ತುಂಬ ಹೊತ್ತು ಕುದಿಸ್ಬೇಕು ಅಂತ ಏನೂ ಇಲ್ಲ. ಯಾಕಂತಂದರೆ ಆಲ್ರೆಡಿ ಫ್ರೈ ಮಾಡಿ ಹಾಕಿರೋ ಅಂಥದ್ದು ಇಂಗ್ರೀಡಿಯೆಂಟ್ ಆಗಿರೋದ್ರಿಂದ ತುಂಬ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. ಹಾಗೆ ನೀರು ಕೂಡ ಅಷ್ಟೇ, ಜಾಸ್ತಿ ನೀರು ಸೇರಿಸ್ಕೊಳ್ಬೇಡಿ. ಇದು ಸ್ವಲ್ಪ ಸೆಮಿ ಗ್ರೇವಿ ಥರ ಇರಬೇಕು ನಿಮಗೆ. ಸ್ವಲ್ಪ ಗ್ರೇವಿ ಥರ ಇರಬೇಕು ಅಂದರೆ ನಿಮಗೆ ಈ ಚಪಾತಿ ಪೂರಿಗೆಲ್ಲ ಹೊಂದ್ಕೊಳ್ಳೋ ಥರ ಗ್ರೇವಿ ಆಗಿರಬೇಕಿದು. ಸೊ ಹಾಗಾಗಿ ಜಾಸ್ತಿ ನೀರೇನು ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಸಾಕಷ್ಟು ರೆಸಿಪಿಗಳನ್ನ ನಾನು ಶೇರ್ ಮಾಡಿದ್ದೀನಿ. ಟೈಮ್ ಇತ್ತು ಅಂತಂದರೆ ಒಂದು ಸಲ ನಮ್ಮ ಚಾನಲ್ನ ಚೆಕ್ ಮಾಡ್ಕೊಳ್ಳಿ. ಸೊ ಇವಾಗ ಒಂದು ಅರ್ಧ ಚಮಚ ಆಗೋಷ್ಟು ನಾನು ಕಲ್ಲುಪ್ಪನ್ನ ಬಳಸ್ಕೊಂಡಿದ್ದೀನಿ.
ನೀವು ಪುಡಿ ಉಪ್ಪಾದ್ರೂ ಸೇರಿಸ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಇವಾಗ ನಾನು ಇಲ್ಲಿ ಅರ್ಧ ಚಮಚ ಆಗುವಷ್ಟು ಖಾರ, ಅಂದರೆ ಮನೆಯಲ್ಲಿ ಮಾಡಿಟ್ಟಿರುವಂತಹ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ ಅಲ್ವಾ, ಜಸ್ಟ್ ಕಲ್ಲರ್ಗೋಸ್ಕರ ಅಷ್ಟೇ. ಅದರಿಂದ ಯಾವುದೇ ರೀತಿ ಖಾರ ಆಗಲಿ ನಮಗೆ ಘಾಟಾಗಲಿ ಬರೋದಿಲ್ಲ. ಸೊ ಹಾಗಾಗಿ ನಾನು ಇವಾಗ ಮತ್ತೆ ಅರ್ಧ ಚಮಚ ಆಗುವಷ್ಟು ಖಾರ ಚಿಲ್ಲಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲನ ಹಾಕಿದ್ದೀನಿ. ಈ ಸ್ಪೈಸಸ್ ಯಾವುದನ್ನು ಮಿಸ್ ಮಾಡೋದಕ್ಕೆ ಹೋಗಬೇಡಿ, ನೀವು ಕಂಪಲ್ಸರಿ ಹಾಕಲೇಬೇಕಾಗತ್ತೆ. ಸೊ ಇವಾಗ ಮತ್ತೆ ಒಂದು ಕಾಲು ಚಮಚ ಆಗೋಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಸೊ ಮತ್ತು ಒಂದು ಅರ್ಧ ಚಮಚ ಆಗೋಷ್ಟು ಧನಿಯಾ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ನಮಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂತ ಹೇಳಿದ್ನಲ್ಲ, ಆ ಫ್ಲೇವರ್ಗೆ ಕಾರಣನೇ ಈ ಸ್ಪೈಸಸ್ಸು. ನಾವೇನು ಈ ರೆಡ್ ಚಿಲ್ಲಿ ಪೌಡರ್ ಆಗಿರ್ಬೋದು, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಆಗಿರ್ಬೋದು, ಮತ್ತು ಧನಿಯಾ ಪೌಡರು, ಗರಂ ಮಸಾಲ ಹಾಕ್ತೀವಲ್ವ, ಇಷ್ಟೇ ಸಾಕು ನಮಗೆ ಆ ಫ್ಲೇವರ್ ಬರೋದಕ್ಕೆ. ನಾವು ಎಕ್ಸ್ಟ್ರಾ ಮಸಾಲ ಏನೂ ಆ್ಯಡ್ ಮಾಡೋದು ಬೇಡ. ಸಿಕ್ಕಾಪಟ್ಟೆ ಘಮ ಘಮ ಅನ್ನತ್ತೆ ಇದು, ತುಂಬ ಒಳ್ಳೆ ರುಚಿ ಕೊಡುತ್ತೆ ಕೂಡ. ಇವಾಗ ನಾನು ಪನ್ನಿರ್ ಬಟರ್ ಮಸಾಲ ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಸ್ವಲ್ಪ ಬಟಾಣಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬಂದು ಹಸಿ ಬಟಾಣಿ. ನಾವು ಹಸಿ ಬಟಾಣಿನ ಸೇರಿಸ್ಕೊಂಡಿರೋದ್ರಿಂದ ಜಾಸ್ತಿ ಹೊತ್ತು ಕುದಿಸ್ಬೇಕು, ಬೇಯಿಸ್ಬೇಕು ಅನ್ನೋದು ಏನೂ ಇಲ್ಲ. ಒಂದು ಸ್ವಲ್ಪ ಹೊತ್ತು ಬೆಂದರೆ ಸಾಕಾಗತ್ತೆ, ಇದು ಬೇಗ ಬೆಂದು ಹೋಗುತ್ತೆ. ಸೊ ಈ ಹಸಿ ಬಟಾಣಿ ನಿಮಗೆ ಆಪ್ಷನಲ್ಲು, ಬೇಕಾದರೆ ನೀವು ಸೇರಿಸ್ಕೊಳ್ಳಿ, ಹಾಕಿದ್ರೆ ತುಂಬಾ ಚೆನ್ನಾಗಿರತ್ತೆ. ಸೊ ಹಾಗಾಗಿ ನಾನು ಈ ಪನ್ನಿರ್ ಬಟರ್ ಮಸಾಲ ಮಾಡಬೇಕಾದ್ರೆ ಜಸ್ಟ್ ಅದು ಫುಲ್ ಪ್ಲೈನ್ ಆಗಿಬಿಡತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಬಟಾಣಿನ ಸೇರಿಸ್ಕೊಳ್ತೀನಿ. ಇವಾಗ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ನಾನು ಇದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೆ. ನೋಡಿ, ಇವಾಗ ಚೆನ್ನಾಗಿ ಕುದಿ ಬಂದಿದೆ, ಚೆನ್ನಾಗಿ ಕುದ್ದಿದೆ ಕೂಡ. ಸೊ ಈ ರೀತಿ ಕುದಿ ಬಂದಮೇಲೆ ಒಂದು ರೌಂಡ್ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಬಟಾಣಿ ಎಲ್ಲ ನೀಟಾಗಿ ಬೆಂದಿದ್ದಾಗಿದೆ. ಇವಾಗ ನಾನು ಮೊದಲೇ ಹೇಳಿದೆ, ಹಸಿ ಬಟಾಣಿ ತೊಗೊಂಡಿರೋದ್ರಿಂದ ತುಂಬ ಬೇಗನೆ ಬೆಂದು ಹೋಗುತ್ತೆ. ಈ ಟೈಮಲ್ಲಿ ನನಗಿನ್ನೇನು ಸ್ಟವ್ ಆಫ್ ಮಾಡೋದಕ್ಕೆ ಒಂದು ಟೂ ಟು ತ್ರೀ ಮಿನಿಟ್ಸ್ ಇದೆ ಅಷ್ಟೇ. ಸೊ ಇವಾಗ ನಾನು ಪನ್ನೀರನ್ನ ಹಾಕ್ತಾಯಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ನೀವು ಪನ್ನೀರ್ ಏನಾದರೂ ತುಂಬ ಹೊತ್ತು ಕುಕ್ ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ರಬ್ಬರ್ ಆದಂಗೆ ಆಗುತ್ತೆ. ಸೊ ದಯವಿಟ್ಟು ಆ ಮಿಸ್ಟೇಕ್ನ ಯಾರೂ ಮಾಡಬೇಡಿ. ಸೊ ಇವಾಗ ಪನ್ನೀರನ್ನ ಹಾಕಿದ್ದಾಗಿದೆ. ಪನ್ನೀರನ್ನ ಹಾಕಿದ್ದಾದಮೇಲೆ ನಾವು ಜಸ್ಟು ಒಂದು ಎರಡು ನಿಮಿಷ ಈ ಕಡೆ ಆ ಕಡೆ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು, ಅಂದರೆ ಸಾಂಬಾರಲ್ಲಿ ಅದನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ್ದಾದಮೇಲೆ ಇದನ್ನು ಒಂದು ಎರಡು ನಿಮಿಷ ಮತ್ತೆ ನಾವು ಕುದಿಸ್ಕೊಂಡ್ವಿ ಅಂತ ಅಂದರೆ ಅದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಕುದಿಸ್ಕೊಳ್ಳಿ. ಅದಾದ ನಂತರ ನಾವು ಲಾಸ್ಟಲ್ಲಿ ಏನು ಉಳಿದಿದೆ ಅಂತಂದರೆ ಒಂದೇ ಒಂದು ನೀವು ನೋಡ್ಬೋದು, ನಾನು ಇದಕ್ಕೆ ಯಾವುದೇ ರೀತಿ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಹಾಗೆ ಯಾವುದೇ ರೀತಿ ಗರಂ ಮಸಾಲ ಅಂದರೆ ಚಕ್ಕೆ ಲವಂಗ ಈ ರೀತಿದು ಏನೂ ಹಾಕಿಲ್ಲ. ಬಟ್ ಆದ್ರೂ ಈ ಮಸಾಲ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಆ್ಯಂಡ್ ಇನ್ನೊಂದು ಹೇಳೋದು ಮರೆತೆ, ಪನ್ನೀರ್ ಬಟರ್ ಮಸಾಲ ಅಂತ ನಾನು ಹೇಳ್ತಾನೆ ಇದ್ದೀನಿ. ಬಟ್ ನೀವು ಕೇಳ್ಬೋದು ಯಾಕೆ ಬಟರ್ನ ಆ್ಯಡ್ ಮಾಡಿಲ್ಲ ಅಂತ. ಸಾರಿ, ನನಗೂ ಹೇಳೋದು ಮರ್ತೋಯ್ತು. ಆ್ಯಕ್ಚುಲಿ ನನಗೆ ಬಟರು ಮತ್ತು ಗೀ ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಬಟರ್ನ ಸೇರಿಸ್ಕೊಂಡಿಲ್ಲ. ನಿಮಗೇನಾದರೂ ಬಟರ್ ಇಷ್ಟ ಇತ್ತು ಅಂತ ಅಂದರೆ ನೀವು ನಾನು ಎಲ್ಲೆಲ್ಲಿ ಆಯಿಲ್ನ ಹಾಕಿದ್ದೀನಿ ಅಲ್ಲಲ್ಲಿ ನೀವು ಬಟರ್ನ ಸೇರಿಸ್ಕೊಳ್ಳಿ ಅಷ್ಟೇ.
ನಾನು ಬಟರ್ ಹಾಕಿಲ್ಲ, ನೀವು ಬಟರ್ನ ಸೇರಿಸ್ಕೊಳ್ಳಿ ಅಷ್ಟೇ, ಓಕೆನಾ? ನಾನು ಎಲ್ಲಿ ಎಣ್ಣೆ ಹಾಕಿದ್ದೀನಿ ಅಲ್ಲಿ ನೀವು ಬೆಣ್ಣೆನ ಸೇರಿಸ್ಕೊಂಡ್ರೆ ಆಗೋಯ್ತು. ಲಾಸ್ಟಲ್ಲಿ ಫಿನಿಶಿಂಗ್ ಟಚ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಸ್ತೂರಿ ಮೇಥಿನ ನಾನು ಮೇಲ್ಗಡೆ ಹಾಗೆ ಸ್ಪ್ರಿಂಕಲ್ ಮಾಡಿಕೊಂಡು ಒಂದು ಎರಡು ನಿಮಿಷ ಕುದಿಸ್ಕೊಂಡಿದ್ದೀನಿ. ಇವಾಗ ನಿಮಗೆ ಪನ್ನಿರ್ ಬಟರ್ ಮಸಾಲ ಅನ್ನೋದು ರೆಡಿ ಆಯಿತು ನೋಡಿ. ಎಷ್ಟು ತಿಕ್ಕಾಗಿ ಬಂದಿದೆ ಈ ಗ್ರೇವಿ, ಎಷ್ಟು ಹದ ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಬೋದು. ನಿಮ್ಮ ಕಣ್ಣೆದುರುಗಡೆನೇ ನಾನು ಮಾಡಿ ತೋರಿಸಿದ್ದೀನಿ. ಸೊ ಸಾಕಷ್ಟು ಜನ ಪನ್ನೀರನ್ನ ಇಷ್ಟಪಡೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ತುಂಬ ಜನ ಪನ್ನೀರು ತುಂಬ ಇಷ್ಟಪಡೋರು ದಯವಿಟ್ಟು ಈ ರೆಸಿಪಿನ ಮಾಡಿಕೊಂಡು ಟ್ರೈ ಮಾಡಿ. ತುಂಬ ಬೇಗನೆ ಆಗೋಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ ಇದು. ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ತುಂಬ ಹೊತ್ತು ಟೈಮ್ ತೊಗೊಳುತ್ತೆ ಅನ್ನೋದು ಇಲ್ಲ, ಬೇಗನೆ ಆಗುತ್ತೆ. ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ, ಆವಾಗ ನೋಟಿಫಿಕೇಷನ್ ಫಸ್ಟು ನಿಮಗೇ ಬರುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆಯಿತು ಅನ್ನೋದಾದರೆ ಒಂದು ಲೈಕ್ನ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.